ನಮಸ್ತೆ, ನಾನಿವತ್ತು bread poha ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಅರಿಶಿನ ಪೌಡರ್, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಶೇಂಗಾ. ಇಲ್ಲಿ ನಾನು ಶೇಂಗಾ ಪೌಡರ್ ಕೂಡ ತಗೊಂಡಿದ್ದೀನಿ. ಉಪ್ಪು, ಕಟ್ ಮಾಡ್ಕೊಂಡಿರುವಂತಹ ಬ್ರೆಡ್. ಬ್ರೆಡನ್ನು ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಈಗ ಒಗ್ಗರಣೆ ಇಟ್ಕೊಂಡ್ಬಿಡೋಣ. ಸ್ಟವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆ ಹಾಕೊಂಡ್ಬಿಡೋಣ. ಎಣ್ಣೆ ಕಾದಿದೆ, ಶೇಂಗಾ ಹಾಕೊಂಡ್ಬಿಡ್ತೀನಿ ನಾನು. ಎರಡೂ ಹಾಕೋಬೇಕಾಗುತ್ತೆ, ಶೇಂಗಾ ಪೌಡರ್ ಮತ್ತು ಶೇಂಗಾ. ಶೇಂಗಾ ಚೆನ್ನಾಗಿ ಫ್ರೈ ಆಗಲಿ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಸಿ ಒಳಗಡೆ ಹಾಗೆ ಉಳಿದ್ಬಿಡುತ್ತೆ. ನೋಡಿ, ಈಗ ಶೇಂಗಾ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನಕಾಯಿ ಎಲ್ಲಾನು ಒಟ್ಟಿಗೆ ಹಾಕೊಂಡು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ ಅಂತ ಹೇಳಿ ನಾನು ಹಾಕ್ತಾ ಇಲ್ಲ, ನೀವು ಬೇಕಿದ್ರೆ ಹಾಕೊಳ್ಳಿ. ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ಸಣ್ಣ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಹಾಕ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹತ್ತೇ ನಿಮಿಷದಲ್ಲಿ ಆಗ್ಬಿಡುತ್ತೆ ಇದು, ತುಂಬ ಟೈಮು ತಗೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಇದರಲ್ಲೇನೆ ಹಾಕ್ಬಿಡ್ತೀನಿ ನಾನು, ಮೇಲೆ ಏನು ಹಾಕೋದಿಲ್ಲ. ಟೊಮೆಟೊ ಚೆನ್ನಾಗಿ ಮೆತ್ತಗಾಗುತ್ತದೆ.
ಎಕ್ಸ್ಟ್ರಾ ಸ್ಪೈಸಿ ಬೇಕು, ಕಲರ್ ಬೇಕು ಅನ್ನೋರು ಸ್ವಲ್ಪ ಚಿಲ್ಲಿ ಪೌಡರ್ ಒಗ್ಗರಣೆಯಲ್ಲಿ ಹಾಕೊಂಬಿಡಿ. ನಾನಿಲ್ಲಿ ಹಾಕ್ತಾಯಿಲ್ಲ, ನಾನು ಹಸಿಮೆಣ್ಸಿನ್ಕಾಯಿನ ಮಾತ್ರ ಹಾಕ್ತಾ ಹಾಕಿದ್ದೀನಿ.
ಈಗ ಇದಕ್ಕೆ ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ಈಗ ಬ್ರೆಡ್ ಹಾಕೊಳ್ಳೋಣ. ಬ್ರೆಡ್ ಬ್ರೆಡ್ ತುಂಬಾನೇ ಡ್ರೈ ಇದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ಒಂದ್ ಎರಡು ಚಮಚ. ನಂದೇನ ಬ್ರೆಡ್ ಇದು ಹಾರ್ಡ್ ಇಲ್ಲ, ಮೆತ್ತಗನೇ ಇದೆ, ಹೀಗಾಗಿ ನಾನು ಹಾಗೆ ಹಾಕ್ತಾ ಇದ್ದೀನಿ. ಮೆತ್ತಗಿದ್ದಾಗ ನೀವು ನೀರು ಹಾಕೋಬೇಡಿ, ಇಲ್ಲ ಅಂದ್ರೆ ಎಲ್ಲ ಪೂರ್ತಿಯಾಗಿ ಮೆತ್ತಗಾಗ್ಬಿಡುತ್ತೆ ಬ್ರೆಡ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ಹೀಗಾಗಿ ಮೆತ್ತಗನೆ ಆಗುತ್ತೆ. ಹೀಗಾಗಿ ಒಂದ್ ಎರಡು ಟೀ ಸ್ಪೂನ್ದಷ್ಟು ನೀರು ಹಾಕೊಂಡ್ರೆ ಸಾಕು. ನಿಮ್ ಅದು ಬ್ರೆಡ್ ಹಾರ್ಡ್ ಇದ್ರೆ ಮಾತ್ರ ಹಾಕೊಳ್ಳಿ, ಇಲ್ಲಾಂದ್ರೆ ಹಾಕೋಬೇಡಿ ಕ್ವಾಂಟಿಟಿನ. ಈಗ ಶೇಂಗಾ ಪೌಡರ್ ಹಾಕೊಂಡ್ಬಿಡೋಣ. ನೋಡ್ಕೊಂಡು ಹಾಕೊಳ್ಳಿ ಶೇಂಗಾ ಪೌಡರನ್ನ. ಒಬ್ಬರು ಇದಕ್ಕೆ ಸಕ್ಕರೆ ಕೂಡ ಹಾಕೋತಾರೆ, ನಾನು ಸಕ್ಕರೆ ಹಾಕ್ತಾ ಇಲ್ಲ. ಬ್ರೆಡ್ ಹತ್ತೇ ನಿಮಿಷದಲ್ಲಿ ಆಗ್ಬಿಡುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ರೆಡಿನೇ ಆಗ್ಬಿಡುತ್ತೆ. ನೀವು ರಾತ್ರಿನೇ ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ಮುಗೀತು. ತುಂಬಾ ಈಸಿ ಇರುತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ನೋಡಿ, ಈಗ bread poha ರೆಡಿಯಾಗಿದೆ. ತುಂಬಾನೇ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಚಿಕ್ಕ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನೀವು ಲಂಚ್ ಬಾಕ್ಸ್ ಕೂಡ ಹಾಕ್ಬೋದು.